ನಾಡ ಹಬ್ಬ ಮೈಸೂರು ದಸರಾ ಉತ್ಸವದ ಉದ್ಘಾಟನೆಯನ್ನು ಬೂಕರ್ ಪ್ರಶಸ್ತಿ ವಿಜೇತ ಮಹಿಳಾ ಸಾಹಿತಿ ಬಾನು ಮುಷ್ತಾಕ್ ಅವರಿಂದ ಉದ್ಘಾಟಿಸಿ ಕೋಮು ಸಾಮರಸ್ಯ, ರಾಷ್ಟ್ರೀಯ ಏಕತೆ ಹಾಗೂ ಭಾವೈಕ್ಯ ಸಂದೇಶವನ್ನ ನೀಡಲು ಯಶಸ್ವಿಯಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನಾ ವೇದಿಕೆಯ ನಾಗೇಶ್ ಅಂಗಿರಸ ತಿಳಿಸಿದರು.
ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇದೆರಡು ಒಂದು ಸಾಮಾಜಿಕವಾದ ಗೊಂದಲಗಳನ್ನು ನಿವಾರಿಸುವಂಥ ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸಿದ್ದೇನೆ. ಒಂದನೇದಾಗಿ ಬಾನು ಮುಸ್ತಾಕ್ ಅವ್ರ ಕೈಯಿಂದ ದಸರಾ ಉದ್ಘಾಟನೆ ಮಾಡಿದಂಥ ಒಂದು ಕ್ರಮ ಏನಿದೆ, ಇದು ಸರ್ಕಾರ ಖಂಡಿತ ಒಂದು ಅಭಿನಂದನಾರ್ಹ ಕೆಲಸವನ್ನು ಮಾಡಿದೆ. ನಮಗೆ ಇವತ್ತು ರಾಷ್ಟ್ರೀಯ ದೃಷ್ಟಿಕೋನಗಳು, ಸಾಮಾಜಿಕ ಸಾಮರಸ್ಯ ಹಾಗೂ ಭಾವೈಕ್ಯತೆ ಇದೇ ಆಗಬೇಕಾದಂಥ ಕೆಲಸ. ಯಾಕೆ ಅಂತ ಹೇಳಿದರೆ ಸಂಘರ್ಷ, ಜಾತಿ ವೈಮನಸ್ಯ ಮುಂದಿನ ತಲೆಮಾರಿಗೂ ನಾವು ಉಳಿಸೋದ್ರೆ ಅರಾಜಕತೆಯತ್ತ ಮತ್ತೆ ಅತ್ಯಂತ ವೇಗವಾಗಿ ದೇಶ ಸಾಗುತ್ತೆ. ಎಲ್ಲೋ ಒಂದು ಮೂಲೆಯಲ್ಲಿ ಸಾಮರಸ್ಯ ಪ್ರಾರಂಭ ಆಗ್ಬೇಕಂದ್ರೆ ಈ ಥರ ಕೆಲಸಗಳು ಪ್ರಾರಂಭ ಆಗಬೇಕು. ಕೆಲಸಗಳಿಂದ ನಾವು ಉತ್ತರ ಹೇಳ್ಬೇಕು ಬಿಟ್ರೆ ತನ್ನಿಂತಾನೇ ಒಂದು ಸಾಮರಸ್ಯ ನಿರ್ಮಾಣ ಆಗುತ್ತೆ. ಇದರಲ್ಲಿ ಆಳುವ ಸರ್ಕಾರಗಳ ಪಾತ್ರ ಅತ್ಯಂತ ಮಹತ್ವದ್ದು. ಇಲ್ಲಿ ಹಿಂದೆ ಯಾವುದೇ ಥರದ ದುರುದ್ದೇಶ ಇಟ್ಕೊಳ್ಳದೆ ನಿಜವಾಗಲೂ ಕಳಕಳಿಯಿಂದ ಸಾಮಾಜಿಕ ಸಾಮರಸ್ಯಕ್ಕೋಸ್ಕರ ಸರ್ಕಾರಗಳು ದುಡಿಬೇಕು. ನಾನು ಅದನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ. ಈಗಾಗಲೇ ಸರ್ಕಾರ ಒಂದಷ್ಟು ಆಪಾದನೆಗಳನ್ನು ತಗೊಂಡಿದೆ. ಅದು ಮಿತಿ ಮೀರಿದ ಒಂದು ಓಲೈಕೆ ಮಾಡ್ತಾ ಇದೆ, ಜಾತಿ ಅಥವಾ ಧರ್ಮದ ರಾಜಕಾರಣ ಮಾಡ್ತಾ ಇದೆ. ಜಾತಿ ಧರ್ಮದ ನೆಲೆಗಟ್ಟಲ್ಲಿ ಇವತ್ತು ಅಪರಾಧಿಗಳನ್ನ ರಕ್ಷಿಸುವಂತ ಕೆಲಸ ಆಗ್ತಾ ಇದೆ ಅನ್ನೋ ಒಂದು ಆಪಾದನೆಗಳು ಬರ್ತಾ ಇದ್ದಾವೆ. ಇದೆಲ್ಲದಕ್ಕೂ ಉತ್ತರವನ್ನ ಕೊಡ್ತಾ ಇದ್ದಾರೆ. ಈ ಒಂದು ರಚನಾತ್ಮಕ ಕೆಲಸ ಮುಂದೆನೂ ಇದೇ ತರ ಮನಸ್ಸನ್ನ ಕೂಡಿಸುವಂತ, ಸಮಾಜವನ್ನು ಕೂಡಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಹೋಗ್ಲಿ. ಎಲ್ಲೂ ಯಾವ ಮೂಲೆಯಲ್ಲೂ ಸಂಘರ್ಷಗಳು ಏರ್ಪಾಡಾಗಬಾರ್ದು. ಈ ರೀತಿಯ ಕೃತ್ಯಗಳು ನಡೆದರೆ ಈ ರೀತಿ ಒಳ್ಳೆ ಕೆಲಸಗಳೆಲ್ಲ ಹುಣಸೆಹಣ್ಣು ತೊಳೆದೋದಂಗಾಗುತ್ತೆ ಅಂತ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳೋದ್ರ ಜೊತೆಗೆ ಒಂದು ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದೇನೆ. ಎರಡನೇದಾಗಿ ಬಾನು ಮುಸ್ತಾಕ್ ಅವರ ನಡೆ ಇದೆಯಲ್ಲ, ಎಲ್ಲ ವಿರೋಧ ಅಭಾಸಗಳನ್ನು ಅವರು ಅವರ ಒಂದು ನಡವಳಿಕೆಯಿಂದ, ಆ ಕ್ಷಣದ ಒಂದು 2-3 ಗಂಟೆಯ ಅವರ ನಡವಳಿಕೆಯಿಂದ ಒಂದು ಸ್ನಿಗ್ಧವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಅಭಿನಂದನಾರ್ಹ ಹೆಣ್ಣುಮಗಳು, ಸಮಾಜಕ್ಕೆ ಮಾದರಿ. ಆ ಸಮಾಜದಲ್ಲೂ ವೈಚಾರಿಕ ಕ್ರಾಂತಿಗೆ ಇದು ಅವಕಾಶ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ, ಖಂಡಿತ ಆಗುತ್ತೆ. ಇದು ಎರಡನೇದು. ಮೂರನೇದು, ಉತ್ತರ
ವಿರೋಧದ ನಡುವೆ ಉದ್ಘಾಟಕಿ ಬಾನು ಮುಷ್ತಾಕ್ ನಡೆದುಕೊಂಡ ರೀತಿ ನಮಾಜ್ ಗಮನ ಸೆಳೆದಿದೆ. ವಿಶೇಷವಾದ ಮುಸ್ಲಿಂ ಸಮಾಜದ ಮಹಿಳೆಯ ಈ ನಡೆ ಮಾದರಿಯಾಗಿದ್ದು ಸಮಾಜದ ವೈಚಾರಿಕ ಬೆಳವಣಿಗೆಗೆ ನಾಂದಿ ಹಾಡಬಲ್ಲದು ಎಂದರು.
ಸಮಾಜದ ಎಲ್ಲ ವರ್ಗಗಳ ಬಗ್ಗೆ ಪ್ರಜಾಪ್ರಭುತ್ವ ಅಂತ ಹೇಳಿದರೆ ಕಟ್ಟಕಡೆಯ ವ್ಯಕ್ತಿಯೂ ಸಹ ಇವತ್ತು ದೇಶದ ಅತ್ಯುನ್ನತ ಸ್ಥಾನ ಪಡಿಬೇಕಾದಂಥ ಒಂದು ವ್ಯವಸ್ಥೆಯ ಅತ್ಯುನ್ನತ ಸ್ಥಾನದಲ್ಲಿ ನಾವು ಪ್ರಜಾಪ್ರಭುತ್ವ ಭಾರತದಲ್ಲಿದ್ದೀವಿ. ಆದರೆ ಇಲ್ಲಿ ಕುಟುಂಬ, ಜಾತಿಯೇ ಮೇಲುಗೈ ಸಾಧಿಸ್ತಾ ಇದೆ. ಈ ರೀತಿಯ ಜಾತಿಯ ಒಂದು ನಿರ್ಬಂಧ ಇದೆಯಲ್ಲ, ಸಮಾವೇಶಗಳಿರ್ಬೋದು ಅಥವಾ ಜಾತಿಯನ್ನ ನಾನು ಹೇಳಿಕೊಂಡು ಸಂಭ್ರಮಿಸುವಂತ ಅದರಿಂದ ನಾನು ಲಾಭ ತಗೊಳ್ಳುವಂಥ ವ್ಯವಸ್ಥೆಗೆ ಕಡಿವಾಣ ಬೀಳಲೇಬೇಕು. ಸಮಾಜ ಜಾತಿಯನ್ನು ಮೀರಿ ಯೋಚನೆ ಮಾಡಬೇಕು. ಎಲ್ಲಿ ಅರ್ಹತೆ ಮತ್ತು ಯೋಗ್ಯತೆ, ಒಂದು ಸ್ಥಾನಕ್ಕೆ ಕೂರ್ಬೇಕು ಅಂದ್ರೆ ಅವನಿಗೆ ಅರ್ಹತೆ ಬೇಕು, ಸ್ಥಾನದಲ್ಲಿ ಕೂತ ಮೇಲೆ ಸಾಧನೆ ಮಾನದಂಡ ಆಗಬೇಕು. ಅರ್ಹತೆ ಮತ್ತು ಸಾಧನೆ ಮಾನದಂಡ ಆಗುತ್ತೋ ಅಂತ ಸಮಾಜ ಅದ್ಭುತವಾಗಿ ಬೆಳೆಯಬಲ್ಲದು. ಇಲ್ಲಿ ಸಾಧನೆನೂ ಬೇಡ, ಅರ್ಹತೆನೂ ಬೇಡ, ಬರೀ ಜಾತಿ ಇದ್ದರೆ ಸಾಕು, ದುಡ್ಡಿದ್ರೆ ಸಾಕು, ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ದಾಷ್ಟ್ಯ ನಡೀತಾ ಇದೆ. ಜೊತೆಗೆ ಇವತ್ತು ಮೀಸಲಾತಿಯು ಅಷ್ಟೇ. ಇವತ್ತು ನೋಡಿ, ನಾನು ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಮಲ್ಲಿಕಾರ್ಜುನ ಖರ್ಗೆ ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಅದೇ ಮೀಸಲಾತಿ, ಇಲ್ಲಿರ್ತಕ್ಕಂಥ ಒಬ್ಬ ಬಸವ ಸುಬ್ಬಯ್ಯನ ಮಕ್ಕಳಿಗೂ ಅದೇ ಮೀಸಲಾತಿ. ಈ ರೀತಿಯ ಒಂದು ಅಸಮಾನತೆ ಮೀಸಲಾತಿಯಲ್ಲಿ ಹೋಗ್ಬೇಕು. ಆರ್ಥಿಕ ಆಧಾರತೆ ಮೀಸಲಾತಿ ಅದರಲ್ಲೂ ಪರಿಷ್ಕರಣೆ ಆಗಲಿ. ಯಾರು ನಿಜವಾಗಲೂ ಆರ್ಥಿಕವಾಗಿ ಎಲ್ಲ ವರ್ಗ ತೊಂದರೆ ಇದ್ದಾರೋ ಅವರಿಗೆ ಅದರ ಲಾಭ ಸಿಗಬೇಕು. ಈ ಮೀಸಲಾತಿಯನ್ನು ಇಟ್ಕೊಂಡು ಅಥವಾ ಈ ರೀತಿ ಧರ್ಮ ಜಾತಿಯನ್ನು ಇಟ್ಕೊಂಡು ಈ ರೀತಿ ಹೊಡೆದಾಡುವಂಥ ಪ್ರವೃತ್ತಿಗೆ ಇವೆಲ್ಲ ಒಂದು ಸ್ಟೆಪ್ ಇದೆ, ಒಂದೇ ಸರಿ ಆಗತ್ತೆ ಅಂತಲ್ಲ, ಒಂದು ಆಶಾದಾಯಕ ಬೆಳವಣಿಗೆ. ಹಾಗಾಗಿ ಈ ಒಂದು ನಡೆಯನ್ನು ಸಹ ನಾವು ಸ್ವಾಗತ ಮಾಡ್ತಾ ಈ ಎರಡು ವಿಶ್ಲೇಷಣೆಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ತಾವು ಇದನ್ನು ಸಮಾಜಕ್ಕೆ ಬಿಂಬಿಸಬೇಕು. ಎಲ್ಲೋ ಒಂದು ಮೂಲೆಯಲ್ಲಿ ಸಮಾಜಕ್ಕೆ ಸಾಮರಸ್ಯ ಮತ್ತು ಸೌಹಾರ್ದತೆ ಮೆಟ್ಲು ಪ್ರಾರಂಭ ಆಗಲಿ ನಮ್ಮ ನಾಡ ಹಬ್ಬ ದಸರಾದಿಂದ ಅಂತ ಮತ್ತೊಮ್ಮೆ ಆಶಿಸುತ್ತಾ ತಮ್ಮ ಮುಂದೆ ನನ್ನ ಅಭಿಪ್ರಾಯವನ್ನು ಮಂಡಿಸ್ತಿದ್ದೇನೆ.